ಈಗ ಮತ್ತೆ ನಾನು ಇವತ್ತಿನ ಎರಡನೇ ವಿಡಿಯೋದಲ್ಲಿ ನಿಮಗೆ ಇನ್ನೂ ಒಂದು ಉತ್ತಮವಾದಂತಹ ಒಂದು ವಿಷಯವನ್ನು ಹೇಳಬೇಕು ಅಂತೇಳಿ ನಾನೀಗ ಬಂದಿದ್ದೇನೆ. ಯಾವುದಪ್ಪ ಆ ವಿಷಯ ಅಂತಂದರೆ, ನಾವು ಮಾತಾಡ್ತಾ ಮಾತಾಡ್ತಾ ಫ್ಯಾಕ್ಟರ್ಸ್ ಮಾಡಿಫೈಯಿಂಗ್ ಡ್ರಗ್ಸ್ ಆ್ಯಕ್ಷನ್ ಇದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈಗಷ್ಟೇ ರೂಟ್ ಆಫ್ ಅಡ್ಮಿನಿಸ್ಟ್ರೇಷನ್ ಮತ್ತು ಅದು ಔಷಧ, ಆ ರೂಟ್ ಆಫ್ ಅಡ್ಮಿನಿಸ್ಟ್ರೇಷನ್ ಬದಲಾದಂಗೆಲ್ಲ ಈ ಔಷಧದ ಗುಣ ಯಾವ ರೀತಿ ಬದಲಾಗುತ್ತೆ ಅನ್ನೋದ್ರ ಬಗ್ಗೆ ಈಗಷ್ಟೇ ಚರ್ಚೆ ಮಾಡಿದ್ವಿ. ಈಗ ಹೊಸ ವಿಷಯ ಯಾವುದು ಅಂತಂದರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್, ಸರಿನಾ? ಒಂದು ಔಷಧದ ಗುಣವನ್ನು ಬದಲಾಯಿಸುತ್ತೆ ಅಂದರೆ ಯಾವ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸು ಆ ಔಷಧದ ಗುಣವನ್ನು ಯಾವ ರೀತಿ ಬದಲಾವಣೆ ಮಾಡ್ತವೆ ಅನ್ನೋದ್ರ ಬಗ್ಗೆ ನಾವೀಗ ಚರ್ಚೆ ಮಾಡೋಣ, ಸರಿನಾ? ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಮತ್ತು ಫ್ಯಾಕ್ಟರ್ಸ್ ಮಾಡಿಫೈಯಿಂಗ್ ಡ್ರಗ್ ಅಂದರೆ what is the ಈ ಔಷಧದ ಗುಣವನ್ನು ಈ ಎನ್ವಿರಾನ್ಮೆಂಟ್, ನಮ್ಮ ಸುತ್ತಮುತ್ತಲಿನ ಪರಿಸರ ಯಾವ ರೀತಿ ಅದರ ಆ್ಯಕ್ಷನ್ನ, ಔಷಧದ ಆ್ಯಕ್ಷನ್ನ ಬದಲಾವಣೆ ಮಾಡ್ತವೆ ಅಂದರೆ ಪರಿಸರ ಮತ್ತು ಔಷಧದ ಗುಣಗಳು. ಸೊ ಇದ್ರ ಬಗ್ಗೆ ನಾವಿವತ್ತು ಮಾತಾಡೋಣ. ಇದರಲ್ಲಿ ನೋಡಿ, ಭಾಳಷ್ಟು ವೆರೈಟೀಸ್ ಆಫ್ ಫ್ಯಾಕ್ಟರ್ಸ್, ಬೇರೆ ಬೇರೆಯಾದಂತಹ ವಿಷಯಗಳು. ಅಂದರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ಗಳಲ್ಲಿ ನೋಡಿ, ನಮ್ಮ ಸುತ್ತಮುತ್ತ ಪರಿಸರ, ನಾವು ಒಂದು ಚಿಕ್ಕ ಹುಡುಗರಾಗಿದ್ದಾಗ ಒಂದು ಗಿಣಿ ಕತೆ ಕೇಳಿದ್ವಿ. ಏನು ಗಿಣಿ ಕತೆ ಅಂತಂದರೆ, ಎರಡು ಗಿಣಿಗಳಿರ್ತವೆ. ಒಂದು ಗಿಣಿನ ಋಷಿ ಕೈ ಕೊಡ್ತಾರೆ, ಇನ್ನೊಂದು ಗಿಣಿನ ರಾಕ್ಷಸನ ಕೈ ಕೊಡ್ತಾರೆ ಅಂತ ಇಟ್ಕೊಳ್ಳಿ, ಸರಿನಾ? ಎರಡು ಗಿಣಿ ಇದ್ದಾಗ ಒಂದು ಗಿಣಿನ ನಾವು ರಾಕ್ಷಸನ ಕೈ ಕೊಡ್ತೀವಿ, ಇನ್ನೊಂದು ಗಿಣಿನ ನಾವು ಕೊಡೋದು ಋಷಿಗಳ ಕೈಗೆ ಕೊಡ್ತೇವೆ. ಋಷಿಗಳ ಕೈಗೆ ಕೊಟ್ಟಂತಹ ಆ ಗಿಣಿ ಏನನ್ನ ಮಾತಾಡೋದು ಕಲೀತು? ಏನು ಮಾತಾಡೋದು ಕಲೀತು ಅಂದರೆ, ಬನ್ನಿ, ಕೂತ್ಕೊಳ್ಳಿ, ನಮಸ್ಕಾರ, ಚೆನ್ನಾಗಿದ್ದೀರಾ, ಊಟ ಮಾಡಿದ್ರ, ತಿಂಡಿ ತಿಂದ್ರ, ಈ ರೀತಿ ಒಳ್ಳೆಯ ಒಳ್ಳೆಯಾದಂತಹ ಒಂದಿಷ್ಟು ಮಾತುಗಳನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತು. ಆದರೆ ಅದೇನೇ ರಾಕ್ಷಸನ ಕೈಗೆ ಅಥವಾ ರೌಡಿಯ ಕೈಗೆ ಸಿಕ್ಕಿದಂತಹ ಆ ಗಿಣಿ ಏನನ್ನ ಮಾತಾಡೋಕ್ಕೆ ಶುರು ಮಾಡ್ತು ಅಂತಂತಂದರೆ, ಕೊಡಿ, ಕಡಿ, ಕೊಲ್ಲು, ತಿವಿ, ಮತ್ತು ಅವನ್ನ ಕೊಂದುಬಿಡು, ಮತ್ತು ಅವನ್ನ ಊತಾಕ್ಬಿಡು, ಈ ರೀತಿ ಕೆಲವೊಂದು ಮಾತುಗಳನ್ನು ಆಡಲಿಕ್ಕೆ ಪ್ರಾರಂಭವಾಯಿತು. ಅಂದರೆ ಒಬ್ಬ ಮನುಷ್ಯನ ಗುಣವನ್ನೇ ಬದಲಾವಣೆ ಮಾಡುವಂತಹ ಒಂದು ಎನ್ವಿರಾನ್ಮೆಂಟು, ಅವನ ಬದುಕನ್ನೇ ಬದಲಾಯಿಸುವಂತಹ ಒಂದು ಎನ್ವಿರಾನ್ಮೆಂಟು ಈ ಔಷಧದ ಗುಣವನ್ನು ಬದಲಾವಣೆ ಮಾಡೋದಿಲ್ವಾ? ಮಾಡೇ ಮಾಡುತ್ತೆ, ಸರಿನಾ? ಅಂದರೆ ಈ ಔಷಧದ ಗುಣ ಎನ್ವಿರಾನ್ಮೆಂಟ್ನಿಂದ ಯಾವ ರೀತಿ ಬದಲಾವಣೆ ಆಗುತ್ತೆ, ಇದು ಒಂದು ಸ್ವಾರಸ್ಯಕರವಾದಂತಹ ಒಂದು ವಿಷಯ ಅಲ್ವಾ? ಆ ಔಷಧದ ಗುಣವನ್ನು ಯಾವ ರೀತಿ ಈ ಎನ್ವಿರಾನ್ಮೆಂಟ್ ಬದಲಾವಣೆ ಮಾಡುತ್ತೆ.
ನೋಡಿ, ನೀವೇನಾದ್ರೂ ಫಾರ್ಮರ್ಸ್ ಆಗಿದ್ದರೆ ಅಥವಾ ಏನು ವ್ಯವಸಾಯ ಮಾಡೋರಾಗಿದ್ದರೆ ಅವರು ಇನ್ಸೆಕ್ಟಿಸೈಡ್ಸ್ನ ಜಾಸ್ತಿ ಬಳಸ್ತಾರೆ. ಒಂದೇ ಸ್ಮೋಕಿಂಗ್ ಜಾಸ್ತಿ ಮಾಡುವಂತಹ ಒಂದಿಷ್ಟು ಚಾನ್ಸಸ್ ಇರುತ್ತೆ. ಮತ್ತು ಕಾರ್ಸಿನೋಜನ್ಸ್, ಎಕ್ಸ್ಪೋಜರ್ ಟು ಕಾರ್ಸಿನೋಜನ್ಸ್ ಅಂತಾರೆ, ಅಂಥವಕ್ಕೇನಾದ್ರು ಇದ್ದರೆ, ಅಥವಾ ಟೊಬ್ಯಾಕೊ ಏನೋ ಜಗಿಯೋದು, ಯಾವುದು ಸುಪಾರಿ ಅಥವಾ ಗುಟ್ಕಾ ಇಂಥವನ್ನ ಜಗಿಯೋದು, ಈ ಥರದ್ದು ಕೆಲವೊಂದಿಷ್ಟು ಇದ್ದರೆ, ಅಥವಾ ಈ ಕೆಂಡದಲ್ಲಿ ಬೇಯಿಸಿದಂತಹ ಮಾಂಸ, ಸರಿನಾ? ಅಂದರೆ ಕೆಂಡದಲ್ಲಿ ಬೇಯಿಸಿದಂಥ, ಅಂದರೆ ಈ ಒಂದು ಚಾರ್ಕೋಲ್ ಬ್ರಾಯ್ಲ್ಡ್ ಮೀಟ್ ಅಂತಾರೆ, ಸರಿನಾ? ಸೊ ಚಾರ್ಕೋಲ್ ಬ್ರಾಯ್ಲ್ಡ್ ಮೀಟ್ ಅಂತಂದರೆ ಅಂಥದ್ದೇನಾದ್ರು ಇದ್ದರೆ ಅವೆಲ್ಲ ಏನು ಮಾಡ್ತಾವಂತಂದರೆ, ಇವನ್ನ ನೀವು ಏನಾದರೂ ತಗೊಳ್ತಾ ಇದ್ದರೆ, ಅಂತಹ ಒಂದು ಎನ್ವಿರಾನ್ಮೆಂಟಲ್ಲಿ ಇದ್ದರೆ, ಇನ್ಸೆಕ್ಟಿಸೈಡ್ಸ್ ಬಳಸ್ತಾ ಇರ್ಬೋದು, ಅಥವಾ ಕಾರ್ಸಿನೋಜನ್ಸ್ ಸುತ್ತಮುತ್ತ ಇರ್ಬೋದು, ಅಥವಾ ಸ್ಮೋಕಿಂಗ್ ಇರ್ಬೋದು, ಅಥವಾ ತಂಬಾಕು ಜಗಿಯುವಂಥರಾಗಿರ್ಬೋದು, ಅಥವಾ ಚಾರ್ಕೋಲ್ ಬ್ರಾಯ್ಲ್ಡ್ ಮೀಟ್ ಇಂಥದನ್ನು ಅವರು ಸೇವನೆ ಮಾಡ್ತಾಯಿದ್ರೆ ಅವ್ರಿಗೆ ಏನು ತೊಂದರೆ ಆಗ್ಬೋದು ಅಂದರೆ ಡ್ರಗ್ ಮೆಟಬಾಲಿಸಮ್ ಇಂಡಕ್ಷನ್ ಆಗ್ಬೋದು, ಸರಿನಾ? ಅಂದರೆ ಈ ಔಷಧದ ಏನು ಪಚನ ಕ್ರಿಯೆ ಏನಿರುತ್ತೆ ಅಂದರೆ ಅದನ್ನು ಕಟ್ ಮಾಡಿ ಬಿಸಾಕುವಂಥದ್ದು, ಅಥವಾ ಒಂದು ಔಷಧವನ್ನು ನಿಷ್ಕ್ರಿಯಗೊಳಿಸುವಂತಹ ಒಂದು ರಾಸಾಯನಿಕ ಕ್ರಿಯೆಗಳು, ಮೆಟಬಾಲಿಸಮ್ ಅಂತ ಹೇಳ್ತೀವಿ. ಇಂತಹ ಮೆಟಬಾಲಿಸಮ್ನ ಅವೇನು ಮಾಡ್ತವೆ, ಜಾಸ್ತಿ ಮಾಡ್ತವೆ ಈ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸು. ಯಾವ್ದ್ಯಾವ್ದಪ್ಪ ಅಂದರೆ ಸ್ಮೋಕಿಂಗು, ಆಲ್ಕೋಹಾಲು, ಕಾರ್ಸಿನೋಜನ್ನು, ಮತ್ತು ಯಾವುದಾದ್ರು ಸ್ಮೋಕ್ಡ್ ಇನ್ಸೆಕ್ಟಿಸೈಡ್ಸ್ ಬಳಸೋದು, ಮತ್ತು ಸ್ಮೋಕ್ ಏನು ಚಾರ್ಕೋಲ್ ಬ್ರಾಯ್ಲ್ಡ್ ಸ್ಮೋಕ್ಡ್ ಮೀಟ್, ಸರಿನಾ? ಇಂತಹ ಒಂದು ವಿಷಯಗಳೇನು ಮಾಡ್ತವೆ, ಈ ಔಷಧವನ್ನು ಏನು ಮೆಟಬಾಲಿಸಮ್ ಆಗೋದನ್ನು ಫಾಸ್ಟನ್ ಮಾಡ್ತವೆ, ಜಾಸ್ತಿ ಮಾಡ್ತವೆ. ಹಾಗಾಗಿ ಆ ಔಷಧದ ಗುಣ ಕೂಡ ಬದಲಾಗುತ್ತೆ. ಯಾಕೆಂದರೆ ಒಂದೊಂದು ಸರಿ ನಿಮಗೆ ಆ್ಯಕ್ಟಿವ್ ಮೆಟಬೊಲೈಟ್ ಇರುತ್ತೆ, ಜಾಸ್ತಿ ಆ್ಯಕ್ಟಿವ್ ಮೆಟಬೊಲೈಟ್ ಬಂದರೆ ಅಥವಾ ಟಾಕ್ಸಿಕ್ ಮೆಟಬೊಲೈಟ್ ಬಂದರೆ ಆಗ ಟಾಕ್ಸಿಸಿಟಿ ಆಗುವಂಥ ಚಾನ್ಸಸ್ ಇರುತ್ತೆ, ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಈ ರೀತಿ ಬಹಳಷ್ಟು ವಿಷಯಗಳು ಇರ್ತವೆ. ಅಂದರೆ ಎನ್ವಿರಾನ್ಮೆಂಟು ಯಾವ ರೀತಿ ನಿಮ್ಮ ಔಷಧವನ್ನು ಬದಲಾವಣೆ ಮಾಡುತ್ತೆ, ಅದರ ಒಂದು ಆ್ಯಕ್ಷನ್ ಅನ್ನೋದನ್ನು ಈ ಒಂದು ಉದಾಹರಣೆ ಮೂಲಕ ನಾವು ನೋಡ್ಬೋದಾಗಿದೆ. ಆಮೇಲೆ ಕೆಲವೊಂದು ಔಷಧಗಳು ಏನಾದರೂ ಇವಾಗ ಅಸಿಡಿಕ್ ಎನ್ವಿರಾನ್ಮೆಂಟಲ್ಲಿನೇ ಅಬ್ಸಾರ್ಬ್ ಆಗೋದು, ಸರಿನಾ? ಅಂದರೆ ನಮ್ಮ ದೇಹದಲ್ಲಿ ಜಠರದಲ್ಲಿ ಅಸಿಡಿಟಿ ಏನಾದರೂ ಕಡಿಮೆ ಇತ್ತು ಅಂತಂದರೆ, ಎಸ್ಪೆಷಲಿ ಹೇಳ್ಬೇಕಂದ್ರೆ ಪ್ರೋಟಾನ್ ಪಂಪ್ ಇನ್ಹಿಬಿಟರ್ಸ್, ಅವು ಅಸಿಡಿಕ್ ಎನ್ವಿರಾನ್ಮೆಂಟಲ್ಲಿ ಮಾತ್ರನೇ ಆ್ಯಕ್ಟಿವೇಟ್ ಆಗೋದು. ಅದೇ ಥರ ಐರನ್ ಕೂಡ ಅಸಿಡಿಕ್ ಎನ್ವಿರಾನ್ಮೆಂಟಲ್ಲಿನೇ ಅದು ಅಬ್ಸಾರ್ಪ್ಷನ್ ಆಗೋದು ಈಸಿಯಾಗಿ, ಸರಿನಾ? ಆಮೇಲೆ ಕೆಲವೊಂದು ನೀವು ಏನಾದರೂ ಔಷಧದ ಜೊತೆಗೆ ಊಟವನ್ನು ತೆಗೆದುಕೊಳ್ಬೇಕೋ ಬೇಡವೋ ಅಂತ ಭಾಳಷ್ಟು ಉತ್ತಮವಾದಂಥ ಪ್ರಶ್ನೆಗಳನ್ನು ರೋಗಿಗಳು ಕೇಳ್ತಾ ಇರ್ತಾರೆ. ಸೊ ಊಟದ ಜೊತೆಗೆ ತಗೊಂಡ್ರೆ ಕೆಲವೊಂದು ಔಷಧಗಳು ಅಬ್ಸರ್ವ್ ಆಗೋದಿಲ್ಲ, ಸರಿನಾ? ಅಥವಾ ಕೆಲವೊಂದು ಲಿಪಿಡ್ ಸಾಲ್ಯುಬಲ್ ಡ್ರಗ್ಸು ಏನಂದರೆ ಏನಾದರೂ ಫ್ಯಾಟಿ ಮೀಲ್ ಏನಾದರೂ ಕೊಟ್ಟಿದ್ರೆ ಅಂತ ಇಟ್ಕೊಳ್ಳಿ, ಆ ಲಿಪಿಡ್ ಸಾಲ್ಯುಬಲ್ ಡ್ರಗ್ಗು ಬೇಗ ಅಬ್ಸರ್ವ್ ಆಗಿಬಿಡುತ್ತೆ. ಅಂದರೆ ಕೀಟೋಕೊನಜಾಲ್ ಅನ್ನುವಂಥದ್ದು ನೀವೇನಾದರೂ ಲಿಪಿಡ್ ಜೊತೆಗೆ ಅಥವಾ ಹೈ ಫ್ಯಾಟಿ ಫುಡ್ ಏನಾದರೂ ನೀವು ತಗೊಂಡ್ರೆ ಅವಾಗೇನಾಗುತ್ತೆ, ಜಾಸ್ತಿ ನಮ್ಮ ದೇಹಕ್ಕೆ ಏರುವಂತಹ ಒಂದು ಸಂದರ್ಭ ಇರುತ್ತೆ. ಆಮೇಲೆ ಕೆಲವೊಂದು ಸರಿ ಆ್ಯಂಪಿಸಿಲಿನ ನೀವು ಬರೀ ಹೊಟ್ಟೆಲಿ ತೊಗೊಂಡ್ರೆ ಚೆನ್ನಾಗಿ ಕೆಲಸ ಮಾಡ್ಬೋದು, ಯಾಕಂದರೆ ಬೇಗ ಅಬ್ಸಾರ್ಪ್ಷನ್ ಆಗ್ಬೋದು. ಆದರೆ ಫುಡ್ ನೀವೇನಾದರೂ ಊಟದ ಜೊತೆಗೆ ತೊಗೊಂಡ್ರೆ ಅದು it interferes with the absorption, ಸರಿನಾ? ಈ ರೀತಿ ಭಾಳಷ್ಟು ಬದಲಾವಣೆಗಳನ್ನು ನಾವು ನೋಡ್ತೇವೆ. ಇನ್ನೂ ಒಂದು ಯಾವುದಪ್ಪ ಎನ್ವಿರಾನ್ಮೆಂಟಲ್ ಫ್ಯಾಕ್ಟ್ರ್ ಅಂತಂದರೆ, ನೀವೇನಾದರೂ ಔಷಧನ ಅಂದರೆ ಮಲ್ಕೊಳ್ಬೇಕು, ನಿದ್ದೆಯನ್ನು ಭರಿಸುವಂತಹ ಒಂದು ಔಷಧ ನೀವೇನಾದ್ರೂ ನೈಟ್ ತೊಗೊಂಡ್ರೆ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ನಿಮ್ಮ ಬಾಡಿ ಕೂಡ ಆಲ್ರೆಡಿ ದಣದಿರುತ್ತೆ, ನಿಮ್ಮ ದೇಹ ದಣದಿರುತ್ತೆ. ಆ ಔಷಧವನ್ನು ತೊಗೊಂಡಿದ ತಕ್ಷಣ ಬೇಗ ನಿದ್ರಾ ದೇವರು ಆವರಿಸಿಕೊಳ್ಳುವಂತಹ ಒಂದು ಸಂದರ್ಭ ಇರುತ್ತೆ. ಅಂದರೆ ಬೇಗ ನಿದ್ದೆ ಬರುವಂತಹ ಒಂದು ವಿಷಯ ಇರುತ್ತೆ. ನೀವು ಅಕಸ್ಮಾತ್ ನೀವೇನಾದ್ರೂ ಬೆಳಗ್ಗೆ ಹೊತ್ತೇ ಸೆಡೇಟಿವ್ ತೊಗೊಂಡ್ರೆ ಅಷ್ಟೊಂದು ಕೆಲಸ ಮಾಡದೇ ಇರ್ಬೋದು, ಯಾಕಂದರೆ ಆಲ್ರೆಡಿ ಬಾಡಿ ರೆಸ್ಟ್ ತೊಗೊಂಡಿರುತ್ತೆ. ಮಾರ್ನಿಂಗ್ ಮತ್ತೆ ಇನ್ನೊಂದು ಸರಿ ಔಷಧ ತೊಗೊಂಡ್ರೆ ಆವಾಗ ಅದು ಸೆಡೇಟಿವ್ ಆಗಿ ಕೆಲಸ ಮಾಡದೇ ಇರ್ಬೋದು ಕೂಡ, ಸರಿನಾ? ಆಮೇಲೆ ನೋಡಿ, ಕೆಲವೊಂದು ಔಷಧಗಳು ಸ್ಟ್ಯಾಟಿನ್ ಅಂತ ಹೇಳ್ತೀವಿ, ಯಾವುದಕ್ಕೆ ಕೊಬ್ಬು ಕರಗಿಸುವಂತಹ ಕೆಲವೊಂದು ಔಷಧಗಳು, ಸರಿನಾ? ಸ್ಟ್ಯಾಟಿನ್ಸು, ಸಿಮ್ವಾಸ್ಟ್ಯಾಟಿನ್, ಅಟೋರ್ವಾಸ್ಟ್ಯಾಟಿನ್ಸ್ ಎಷ್ಟೊಂದಿದ್ದಾವೆ. ಸೊ ಈ ತರಹದ ಔಷಧಗಳನ್ನು ನಾವು ನೈಟ್ ತಗೊಂಡ್ರೆ ಅವು ಬಹಳ ಚೆನ್ನಾಗಿ ಕೆಲಸ ಮಾಡ್ತವೆ. ಅಂದರೆ ಕೊಲೆಸ್ಟ್ರಾಲು ಕನ್ವರ್ಷನ್ನ, ಅಂದರೆ ಕೊಲೆಸ್ಟ್ರಾಲ್ ಫಾರ್ಮೇಷನ್ನು ಅಥವಾ ಡೆವಲಪ್ಮೆಂಟು ಅದು ಕಡಿಮೆ ಆಗತ್ತೆ ದೇಹದಲ್ಲಿ. ಅದೇ ಥರ ನೀವೇನಾದರೂ ಕಾರ್ಟಿಕೋಸ್ಟಿರಾಯ್ಡ್ಸು, ಈಗ ಏನಂದರೆ ಕಾರ್ಟಿಕೋಸ್ಟಿರಾಯ್ಡ್ಸ್ನ ನೀವು ಅರ್ಲಿ ಮಾರ್ನಿಂಗು ಒಂದು ಡೋಸ್ ಏನಾದರೂ ಕೊಡ್ತಾ ಇದ್ದರೆ ಅಕಸ್ಮಾತ್ ಏನಾದರೂ ಟ್ರೀಟ್ಮೆಂಟ್ಗೋಸ್ಕರ, ಆಗ ಏನಾಗುತ್ತೆ, ಈ ಒಂದು ಹೈಪೋಥಲಮೋ ಪಿಟ್ಯುಟರಿ ಆಕ್ಸಿಸ್ ಅಂತ ಏನಿರುತ್ತೆ ಅದು ಜಾಸ್ತಿ ಬದಲಾವಣೆ ಆಗೋದಿಲ್ಲ, ಅದು ಜಾಸ್ತಿ ಎಫೆಕ್ಟ್ ಆಗೋದಿಲ್ಲ. ಸೊ ಹಾಗಾಗಿ ಅದು ಹಾಗೆಯೇ ನಮಗೆ ಸಪೋರ್ಟು, ಅಂದರೆ ಇಮ್ಯೂನ್ ಸಿಸ್ಟಮ್ಗೆ ಸಪೋರ್ಟಾಗಿ ಉಳ್ಕೊಳ್ಳುತ್ತೆ. ಈ ರೀತಿ ನೋಡಿ ಭಾಳಷ್ಟು ವಿಷಯಗಳನ್ನು ನಾವು ಈ ಒಂದು ಎನ್ವಿರಾನ್ಮೆಂಟ್ ಜೊತೆಗೂ ಹೋಲಿಸ್ಕೊಂಡು ನಾವು ನೋಡ್ಬೋದಾಗಿದೆ. ಸೊ ಎನ್ವಿರಾನ್ಮೆಂಟ್ ಕೂಡ ನಾವು ಹೇಳ್ದಂಗೆ ಗಿಣಿಯ ಒಂದು ಮಾತುಕತೆ ಅಥವಾ ಒಂದು ಬಿಹೇವಿಯರೇ ಚೇಂಜ್ ಆಗಬೇಕಾದ್ರೆ ಈ ಔಷಧದ ಗುಣವನ್ನು ಬದಲಾವಣೆ ಮಾಡೋದಿಲ್ವ, ಮಾಡ್ಬೋದು, ಸರಿನಾ? ಎನ್ವಿರಾನ್ಮೆಂಟು ಔಷಧದ ಗುಣವನ್ನು ಕೂಡ ಬದಲಾವಣೆ ಮಾಡುವಷ್ಟು ಒಂದು ಶಕ್ತಿಯನ್ನು ಹೊಂದಿರುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೇನೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ, ನೆಕ್ಸ್ಟು ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಾನು ಬರ್ತೇನೆ, ಸರಿನಾ? ಸೊ ಹೀಗೆ ನಾವು ಪ್ರೋಗ್ರೆಸ್ ಮಾಡಿದ್ರೆ ಮುಂದಿನ ಒಂದು ವಾರದಲ್ಲಿ ಈ ಫ್ಯಾಕ್ಟರ್ಸ್ ಮಾಡಿಫೈಯಿಂಗ್ ಡ್ರಗ್ಸ್ ಆ್ಯಕ್ಷನ್ ಎನ್ನುವಂತಹ ವಿಷಯವನ್ನು ಮುಗಿಸಿ ನಾವು ಇನ್ನೇನು ನೆಕ್ಸ್ಟ್ ಒಂದು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಹೊಸ ಡಿಸ್ಕಷನ್ನ ಶುರು ಮಾಡುವಷ್ಟು ನಾವು ಶಕ್ತಿನ ಪಡ್ಕೊಳ್ತೀವಿ ಅಂತ ಹೇಳ್ತಾ, ಎಲ್ರಿಗೂ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಹೆಚ್ಚು ಫ್ರೆಂಡ್ಸ್ಗಳಿಗೆ ಕಳಿಸಿ, ತೋರಿಸಿ, ಅವ್ರಿಗೂ ಎಲ್ಲರಿಗೂ ಈ ಒಂದು ನನ್ನ ಏನು ಪ್ರಯತ್ನಗಳಿದ್ದಾವೆ ಅದರ ಒಂದು ಪ್ರಯೋಗ ಎಲ್ರಿಗೂ ಸಿಗುವಂತೆ ಮಾಡಿ ಅಂತ ಹೇಳ್ತಾ ನಾನೀಗ ಬೀಳ್ಕೊಡ್ತಾ ಇದ್ದೇನೆ. MBBS ಹುಡುಗರು, ಡೆಂಟಲ್ ಹುಡುಗರು, ಯಾರು ಫಿಸಿಯೋಥೆರಪಿ, ನರ್ಸಿಂಗ್, ಫಾರ್ಮಸಿ ಯಾರೇ ಇರಲಿ, ಸೊ ಎಲ್ಲರೂ ಫಾರ್ಮಕಾಲಜಿನೇ ಓದ್ತಾರೆ, ಎಲ್ಲರೂ ತಿಳ್ಕೊಬೇಕಾಗತ್ತೆ ಇದ್ರ ಬಗ್ಗೆ. ಮತ್ತು ವೈದ್ಯರು ಮೇಜರಾಗಿ, ಯಾಕಂದರೆ ವೈದ್ಯರು ಈ ಒಂದು ವಿಷಯವನ್ನು ಹೆಚ್ಚಾಗಿ ತಿಳ್ಕೊಂಡು ಅದನ್ನು ಅವರು ಪ್ರಾಕ್ಟೀಸ್ ಮಾಡಿದ್ರೆ ಅವರ ರೋಗಿಗಳಿಗೂ ಕೂಡ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೇನೆ. ಮತ್ತೆ ನಾನು ಸಿಗ್ತೇನೆ ಇನ್ನೊಂದು ಹೊಸ ವಿಷಯದೊಂದಿಗೆ. ಈಗ ಧನ್ಯವಾದಗಳು. ಮತ್ತು ಹೀಗೆ ನನ್ನ ಚಾನಲ್ನ ವಿಸಿಟ್ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಧನ್ಯವಾದಗಳು.